ಸ್ವಾಮೀಜಿಗಳ ಎಲ್ಲರಿಗೂ ನಮಸ್ಕಾರ. ಸ್ವಾಮೀಜಿಗಳಿಗೂ ವೇದಿಕೆ ಮ್ಯಾಗ ಇರುವಂತ ಹಿರಿಯರಿಗೆ, ನಮ್ಮ ಚೂನಪ್ಪ ಅವರಿಗೆ ಎಲ್ಲರಿಗೂ ನಮಸ್ಕಾರಗಳು. ಈಗ ಏನಾಗಿರ್ತಂದ್ರ ರೈತರ ಪರಿಸ್ಥಿತಿ, ಒಂದು ಕಬ್ಬಿನ ದರ ಕೊಡು ಕೊಡು ಕೊಡತ್ತೇವೆ, ರೈತರ ಹೋರಾಟ ಮಾಡ್ತಾರ. ಹೋರಾಟ ಮಾಡ್ರಿ ಕಾರ್ಖಾನೆ ಅವರ ಒಂದು ಕಾರ್ಖಾನೆ ಕಟ್ಟಬೇಕಾದ್ರ ಕಡಿಮೆ ಅಂದ್ರೆ ಒಂದು 600 ಎಕರೆ ಜಮೀನು ಹಿಡ್ತಾರ. 600 ಎಕರೆ ಜಮೀನು ಹಿಡ್ತಾರ ಒಂದು ಕಾರ್ಖಾನೆ ಕಟ್ಟಬೇಕಾದ್ರ ರೈತರಿಗೆ ಲಾಭ ಕೊಡ್ತು ಅಂತೇಳಿ. 600 ಎಕರೆ ಒಂದು ಕಾರ್ಖಾನೆ ಬೆಳಗಾವಿ ಜಿಲ್ಲಾಗ ಎಷ್ಟು ಕಾರ್ಖಾನೆ ಇದಾವು? ಕಡಿಮೆ ಅಂದ್ರೆ ಒಂದು 20-25 ಕಾರ್ಖಾನೆ ಇದಾವ. ಈ ಎಲ್ಲ ಕಾರ್ಖಾನೆ ಲೆಕ್ಕ ಹೇಳ್ಕೊತ ನಿಂತ್ನಂದ್ರ ಬಾ ಬಾ ಟೈಮ್ ಆಕೈತಿ. ಯಾಕಂದ್ರೆ ಒಂದ ದಿವಸ ಅವನೆಲ್ಲ ಕಾರ್ಖಾನೆ ಕಟ್ಟಿಲ್ಲ, ಒಂದ ದಿವಸ ಅವನ ಕಾರ್ಖಾನೆ ಉದಾಹರಣೆ ಮಾಡಿಲ್ಲ. ಯಾಕಂದ್ರ ಕಾರ್ಖಾನೆಗಳ ಬಹುದಿನದಿಂದ ಒಂದೊಂದು ಒಂದೊಂದು ಕಾರ್ಖಾನೆಗಳು ಕಟ್ಟ್ಯಾರ. ಎಷ್ಟು ಕಾರ್ಖಾನೆ ಕಟ್ಟ್ಯಾರ ಅಂದ್ರ ಒಂದ್ 50 ವರ್ಷದಿಂದನೂ ಒಂದೊಂದು ಕಾರ್ಖಾನೆ ಕಟ್ಟಿ ಸ್ಥಾಪನೆ ಮಾಡಿದಾರ. ಒಂದು ಕಾರ್ಖಾನೆಗೆ 600-600 ಎಕರೆ, 1000 ಎಕರೆ ಭೂಮಿ ಸಿಕ್ಕತ್ತೆ. ಆದ್ರೆ ಒಂದು ಕಾರ್ಖಾನೆ ಅಂತ ಒಳಗಿನ ಹಾಡಿ ತೆಗೆದ್ರೆ ಏನ್ ಗತಿ ಆಕೈತಿ? ಕಾರ್ಖಾನೆದ ಹಾಡಿ ತೆಗೆದ್ರ ಇನ್ನೊಂದು ಕಾರ್ಖಾನೆ ಯಾವ ತರ ಆಕೈತಿಲ್ಲ. ರೈತರಿಗೆ ಬಿಲ್ ಹೋಗಿ ಕೊಡ್ಲಾಕ ಕಾರ್ಖಾನೆ ಹಾಡ್ಯಾರ ಅಂತೇಳಿ. ಈಗ 4 ದಿನ ಗಂಟ್ಲೆ ಹೋರಾಟ ಮಾಡ್ತಾರ. ರೈತ ಸಂಘದ ಮುಖಂಡರ, ರೈತರು ಎಲ್ಲಾರು ಕೂಡ ಹೋರಾಟ ಮಾಡ್ತಾರ. ಈಗ ನಮ್ಮ ಬೆಳಗಾವಿ ಜಿಲ್ಲಾದಾಗ ಇಲ್ಲಂದ್ರ ಒಂದ 8-9 ಮಂದಿ MLAಗಳದಾರ. ಆದ್ರೆ MLAಗಳು ಯಾರು ಬರಾಕ್ತಾ ಇಲ್ಲ. ಯಾಕಂದ್ರೆ ಎಲ್ಲಾರು ಕಾರ್ಖಾನೆ ಇದಾವು, ಎಲ್ಲಾರು ಕಾರ್ಖಾನೆ ಇದಾವ. ಐದ್ ಮೇಲೆ ಕೊಡದಾತಾರ, ರೊಕ್ಕ ಕೊಡದಾಕೈತಿ. ಅದಕ್ಕ ಬರವಾರು. ಈಗ ನನ್ನ ಕೈಯಾಗ ಒಂದು ಗುದ್ಲಿ ಕೊಡ್ರೆ ನೇಕೆ ಕಾರ್ಖಾನೆ ಅಂದ್ರೆ ಕೇಳ್ತಾನೆ, ಕಾರ್ಖಾನೆ ಕೆಡುವತ್ತ ಬಿಡುದಿಲ್ಲ. ಯಾಕಂದ್ರೆ ರೈತರಿಗೆ ಬೆಲೆ ಇದ್ದಕ್ಕ ಕಾರ್ಖಾನೆ ನಮಗೆ ಹಾಕ್ಬೇಕು. ಮತ್ತೆ ಏನಾರ ಬೆಳೆ ಬೆಳೆ ಕೊಡ್ತೈತೆ, ಕಾರ್ಖಾನೆ ಕೆಡಿಯೋದು ಮತ್ತೆ. ಅದಕ್ಕೆ ಯಾರು ಅಂದತಕ್ಕದಲ್ಲ. ಬಂದ್ರ ಬರ್ತಾರ, ಬರ್ಲಿಲ್ಲ ಅಂದ್ರೆ ಒಂದರ ಕಾರ್ಖಾನೆ ಹಾಡಿ ಕೆಡವನು ಏನ್ ಚಿಂತನೆ ಮಾಡೋಂಗಿಲ್ಲ. ಈ ಕಾರ್ಖಾನೆಗಳೆಲ್ಲ ತಾನ ಯಾತ್ರೆ ಆಗಿಬಿಡ್ತೈತಿ. ರೈತರು ಕೂತಾರ, ನಾವು ಭೇಟಿ ಆಗೋಣ ಬಾ, ನಡಿ ಹೋಗೋಣ ಅಂತೇಳಿ. ಅಲ್ಲಪ್ಪ, 50 ವರ್ಷದಿಂದ ಕಾರ್ಖಾನೆ ಕಟ್ಟಿದ್ರೆ ಒಂದ್ ಕಾರ್ಖಾನೆಗೆ ಲಾಭ ಇಲ್ಲ, ಲಾಭ ಐತಿಲ್ಲ ಒಂದ್ ಕಾರ್ಖಾನೆಗಾರ. ರೈತರಿಗೆ ಏನ್ ಕಿಮ್ಮತ್ತ ಇಲ್ಲ. ಈಗ ಬರ್ಬೇಕಲ್ಲ ಅವ್ರ, ಏನ್ ಮಾಡ್ರ ಬರಾಕ್ತಾ ಇಲ್ಲ. ಆದ್ರ ನಾವ ನಮ್ಮ ಚುನಾಪನವರ ಏನ್ ಹೇಳ್ತಾರಲ್ಲ ಅದನ್ನ ನೇರವಾಗಿ ಪಾಲ್ಸನ್ರಿ. ಯಾಕಂದ್ರ ಸಂಘಟನಾ ಕಟ್ಟಿ ಜನರನ್ನೆಲ್ಲ ಕಾಪಾಡಿಕೊಂಡು ಹೊಂಟಾರ ಅವ್ರ. ಅವ್ರ ಹೆಂಗ ನಮಗ ಆದೇಶ ಮಾಡ್ತಾರ, ನನ್ನ ಕೈಗ ಮೊದ್ಲೊಂದು ಗುದ್ಲಿ ಕೊಡ್ರಿ.
ಕಾರ್ಖಾನೆ ನೆಕ್ಕಿ ಕೆಡವತ್ತಿರ್ತಾನೆ, ಮತ್ತೆ ನಿಂಗೆ ಹೇಳ್ತಾನೆ, ಬಿಡಾನೇ ಇಲ್ಲ. ಯಾಕಂದ್ರ ಹಿಂದೆ ನಾವೊಮ್ಮೆ ಬೆಂಗಳೂರಿಗೆ ರೈತ ಸಂಘ ಮೇಳ ತಗೊಂಡು ಹೊಂಟಿದ್ವು. ಬಾಬಾ ಗೌಡ್ರು ನಾವು ಹೊಂಟಿದ್ದು. ಯಾಕಂದ್ರೆ ಹೊಂಟೆ ಏನಾಯ್ತಂದ್ರ ನಮ್ ಘಟಪ್ರಭಾ ಸ್ಟೇಷನ್ ಬೆಳಗಾವಿ ಸ್ಟೇಷನ್ದಾಗ ಹತ್ತಿದ್ದು. ಹತ್ತಿದಾಗ ಹುಬ್ಳಿಗೆ ನಮ್ಮ ಸ್ಟೇಷನ್ ಇಂದ ಫೋನ್ ಆತ್ ಹುಬ್ಳಿಗೆ. ಅಲ್ಲಿ ಮಂಗ್ಯಾಗ ಬೆನ್ನ ಹಾಕಿದಂಗ ಪೊಲೀಸರು ಎಲ್ಲಾರು ಇಳಿಸ್ಯಾರ, ಎಲ್ಲಾರು ಇಳಿಸ್ಯಾರ. ಇಳಿಸಿ ಟ್ರೈನ್ಗೆ ಅಡ್ವಾನ್ಸ್ ಮಾಡಿ ಹೋಗ್ತದ ಟ್ರೈನ್. ಆದ್ರೆ ಇಂಜಿನ್ ಮೇಲೆ ನಾವ ಕುಂತಿದ್ವು. ರೈಲ್ವೆ ಮಿಷನ್ ಏನು ಹೊಡಿತಲ್ಲ ಡ್ರೈವರ್, ಅಲ್ಲಿ ನಾವ ಕುಂತಿದ್ವು. ನಾವು ಕುಂತಾಗ ಏನಾತಂದ್ರ ರೈಲ್ವೆ ಹೊಡಿತಿದ್ದ, 4 ಕಿಲೋಮೀಟರ್ ರೈಲ್ವೆ ಹೋಗಿದ್ದ, 4 ಕಿಲೋಮೀಟರ್ ರೈಲ್ವೆ ಹೋಗಿತ್ತು. ಆ ಡ್ರೈವರ್ ಹೇಳ, ಜರ್ ಕರ್ತಾ ರೈತ ಸಂಘ ನೀ ಬಿಟ್ಟು ಹೋದ್ರ ಇವತ್ತಿನಿಂದ ಟ್ರೈನ್ ಆಗಿಂದ ತೆಗೆದು ತೆಳಗ್ ಹಾಕಣ ನೀ, ಟ್ರೈನ್ ನಿಂದ ತೆಗೆದು ತೆಳಗ್ ಹಾಕಣ ನೀ. ಅವ ಏನು ಮಾಡಿದ್ರಿ ನಂದ, ಏನು ಮಾಡುದಿಲ್ಲ ಏನಿಲ್ಲ. ನಿನ್ನ ಸಲುವಾಗಿ ರೈತ ಸಂಘ ಬೆಂಗಳೂರಿಗೆ ಹೋರಾಟಕ್ಕೆ ಹೊಂಟೈತಿ ವಿಧಾನಸಭೆಗೆ. ಅದಕ್ಕೆ ರೈತ ಸಂಘ ಬಿಟ್ಟು ಹೋಗಬೇಡ, ದಯವಿಟ್ಟ ಟ್ರೈನ್ ಹಿಂಬರಿಕಿ ತಗೋ, ಹಿಂಬರಿಕಿ ತಗೊಂಡ್ ಬಂದು ನಿನ್ನ ಜೀವ ಉಳಿತೈತಿ ನಮ್ಮದ. ಯಾಕಂದ್ರೆ ರೈತರು ಬದುಕ್ತಾರ. ಆದ್ರೆ ನೀ ಹಿಂಬರಿಕಿ ಜಾಕ ತಗೋಲಿಲ್ಲ ಅಂದ್ರೆ ನಾನು ನಿನ್ನ ಎಬ್ಬಿಸಿ ಹೋಗಿದ್ರು. ಆ ಟ್ರೈನ್ ಏನ್ ಮಾಡಿದ ಡ್ರೈವರ ಹಿಂಬರಿಕಿ ತಗೊಂಡ್ಬಿಟ್ಟ. ಆಗ 4 ಕಿಲೋಮೀಟರ್ ಗಂಟ್ಲೆ ಹಿಂಬರ್ಗಿ ಟ್ರೈನ್ ಬಂದು ಹುಬ್ಬಳ್ಳಿಯಾಗ ರೈತ ಸಂಘ ಮಂದಿನ ಹೋದೈತಿ. ಯಾರ್ಯಾರು ಅಂಜುವಂತ ಕೆಲಸ ಇಲ್ಲ. ಈಗ ಹ್ಯಾವಿ ಬಂದ್ ಮಾಡೋನು ಅನ್ನೋ ಸಮಸ್ಯೆನೂ ಐತಿ. ಯಾಕಂದ್ರ ನಮ್ಮ ಹ್ಯಾವಿ ಬಂದ್ ಮಾಡ್ರ ನಮ್ಮ ರಾಜ್ಯದಾಗ ಏನೈತಿ, ಹೆಣ್ಮಕ್ಳದ ರೊಕ್ಕ ಹೋಗುದಿಲ್ಲ. ಯಾಕಂದ್ರ ಫ್ರೀ ಆಗೈತಿ, ಬಸ್ ಫ್ರೀ ಆಗೈತಿ. ಈಗ ನಮ್ಮ ರಾಜ್ಯದಿಂದ ಹೋಗುವಂತ ಚೆನ್ನಮ್ಮ ಎಕ್ಸ್ಪ್ರೆಸ್ ಡಿಲ್ಲಿಗೆ ಆದ್ರೆ ರೊಕ್ಕ ಬಳ್ಕೊಂಡಾಗ ಮೋದಿ ಕೊಡ್ತೈತಿ. ಮೋದಿ ಕೊಟ್ಕೊಂಡು ನಾವು ಗಂಡ ಎನಿಸ್ಕೊತಾನೆ ಇಟ್ಕೋತಾನು. ಅದಕ್ಕ ಯಾವಾಗಿದ್ರು ಹೋರಾಟ ಮಾಡ್ಬೇಕಾದ್ರ ರೈಲ್ವೆ ಮಾಡೋಣ ಸರಿ, ರೈಲ್ವೆ ಹೋರಾಟ ಮಾಡೋ, ರೈಲ್ವೆ ಬಂದ್ ಮಾಡೋಣ. ಯಾರ್ಯಾರು ಒಂದು ಹೇಳ್ರೆ, ಯಾಕಂದ್ರೆ ನಮ್ಮ ನಮ್ಮ ಇವ್ರೇನ್ ನಮ್ಮ ಅಧ್ಯಕ್ಷದಾರ ಅವ್ರ ಮೇಲವಾಗಿ ಮಾಡೋದು, ಮೇಲವಾಗಿ ಮಾಡೋಣ. ಎಲ್ಲರೂ ದಯವಿಟ್ಟ ಇನ್ನೊಂದು ಬೇಡಿಕೆ ಐತೆ ನಮ್ದು. ಯಾಕಂದ್ರ ಇದ ರೈತರ ಕಬ್ಬಿಂದ ಅಟ್ಟ ಅಲ್ಲ. ಈಗ ರಾಜ್ಯದಾಗ ಮುಂಬೈದಿಂದ ಬಂದ ನಮ್ಮ ಗಿರಣಿ ಪಾಲಸಲ್ಲಿ ಗೊಂಜಾಳ ಹರಿಯುವಂತದೊಂದು ಫ್ಯಾಕ್ಟ್ರಿ ಕಟ್ಟ್ಯಾರ. ಗೊಂಜಾಳ ಹರಿಯುವಂತದೊಂದು ಫ್ಯಾಕ್ಟ್ರಿ ಕಟ್ಟ್ಯಾರ ಮುಂಬೈದಿಂದ ಬಂದ. ಆ ಫ್ಯಾಕ್ಟ್ರಿಗೆ ಗೊಂಜಾಳ ಇಲ್ದಾಗ 2400 ರೇಟ. ಈ ಗೊಂಜಾಳ ಬಂದ ಕೂಡ ಎಷ್ಟು ರೇಟ್ ಐತಿ?
1500, 1600.
1600, ಅದಕ್ಕೆ ಹಿಂಗ ಆಗಬಾರ್ದು ಅಂತ ಹೇಳಿ ಎಲ್ಲಕ್ಕೂ ಒಂದು ಹೋರಾಟ ಮಾಡ್ಲಿ. ನಮ್ಮ ನಮ್ಮ ಅಧ್ಯಕ್ಷರನ್ನ ಅದಕ್ಕೂ ಹೋರಾಟ ಮಾಡ್ಲಿ. ಯಾಕಂದ್ರೆ ನಾವು ಅವ್ರ ಕೂಡ ನಾವು ಸಂಘಟನೆ ನಾವು. ಯಾಕ ಇದು ಮಾತಾಡ್ಲಿಕ್ಕೆ ನಮ್ಮ ಸ್ಟೇಜಿಂದ ಅವಕಾಶ ತಗೋಬೇಕಾದ್ರೆ ನಾ ಇವತ್ತಿನಿಂದ ಬರಾಕ 4 ದಿನ ಆತ. ನಮಗ್ ಒಂದ ದಿನ ಇಟ್ಟು ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ. 4 ದಿನ ಆತ್ ನಾ ಬಂದು ಕುಣ್ತಾನ ಮಾತಾಡ್ತಾನ ಅಂತ ಹೇಳ್ತಾನೆ ನಮ್ಮ ಹಿರಿಯರಿಗೆ. ಆದ್ರೆ ಇವತ್ತು ಮೊದಲ ಈ ಸ್ಟೇಜ್ ಮ್ಯಾಗ ನಮಗ್ ಮಾತಾಡ್ಸಕ್ಕೆ ಕೊಟ್ಟಿದಾರ. ಎಲ್ಲರಿಗೂ ಏನನ್ನ ತಪ್ಪು ನುಡಿ ಮಾತಾಡಿದ್ರು ನಮ್ಗೆ ಸಮಸ್ಯೆಪ್ಪ, ದಯವಿಟ್ಟ ನಮ್ಗೆ ಕ್ಷಮಿಸ್ರಿ ಎಲ್ಲಾರು.
ಇಲ್ಲಿ ಆತ್ಮೀಯ ಕಬ್ಬು ಬಳಗಾರರೇ, ಇಲ್ಲಿ ಶ್ರೀಗಳು ಮಾತಾಡ್ತಾರೋ. ಅದಕ್ಕಿಂತ ಮುಂಚಿತವಾಗಿ ಇನ್ನು 10 ನಿಮಿಷದಲ್ಲಿ ಜಿಲ್ಲಾಧಿಕಾರಿ ಮತ್ತು SP ಅವರ ಈ ವೇದಿಕೆಗೆ ಬರತ್ತಾರ. ಅದಕ್ಕಾಗಿ ಮ್ಯಾಲ್ ಕೂತವ್ರು ದಯಮಾಡಿ ಅನ್ಯತಾ ಭಾಷಾಕ್ ಹೋಗ್ಬೇಡ್ರಿ. ಶ್ರೀಗಳನ್ನ ಬಿಟ್ಟ ಶಶಿಕಾಂತ್ ಗುರುಜಿ ಅವ್ರನ್ನ ಬಿಟ್ಟ ಕಿಸಿಂದ ಎಲ್ಲಾರು ತಳಗಿಳಿದ್ರೆ ಬಹಳ ಒಳ್ಳೇದು. ಯಾಕಂತಂದ್ರ ಅವ್ರ DC ಅವರು SP ಅವರು ಏನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ 10 ನಿಮಿಷದಾಗ ಬರ್ತಾರಂತ. ಎಲ್ಲಾರು ಶಾಂತ ರೀತಿಯಿಂದ ಇರಬೇಕು, ಅವ್ರಿಗೂ ಗೌರವ ಕೊಡಬೇಕು. ಈ ಹೋರಾಟ ಕಂಡ ಕಿಸಿಂದ ಮನಗಂಡಕ್ಕ ಅವ್ರ ಮನ ನಿಮ್ಮನ್ನ ಬೇಡಿಕೆಯನ್ನ ಕೇಳಕ್ ಬರತ್ತಾರೋ, ಏನೇನು ಕಾರ್ಖಾನೆ ಅವ್ರು ಹೇಳ್ಯಾರೋ ಏನಿಲ್ಲ ಅನ್ನೋದ ಅವರೆಲ್ಲ ನಿಮ್ಗೆ ಸವಿಸ್ತಾರವಾಗಿ ಹೇಳ್ತಾರೆ ಇಲ್ಲಿ. ಆ ಕಾರಣಕ್ಕಾಗಿ ಈಗ DC ಅವ್ರು ಬರ್ತಾರೋ, ವೇದಿಕೆ ಮೇಲಿದ್ದವ್ರು ಎಲ್ಲಾರು ತೆಳಗ ಇಳಿದ್ರೆ ಬಹಳ ಒಳ್ಳೇದಾಕತಿ. ಅಟ್ಲಿವರೆಗೆ ಶ್ರೀಗಳು.
ಹಿರಿಯ ರೈತ ಮುಖಂಡರಿಗೆ ಧನ್ಯವಾದಗಳು. ಎಲ್ಲರೂ ಒಂದು 5 ನಿಮಿಷ ಎಲ್ಲಿ ನಿಂತೀರಿ ಅಲ್ಲೇ ಶಾಂತ ಇದ್ದು ಬಿಡ್ರಿ, ಯಾರೂ ಗದ್ದಲ ಮಾಡಬೇಡ್ರಿ. ನಮ್ಮ ಹೋರಾಟದ ವೇದಿಕೆಗೆ ಬಂದು ಬಬಲಾದಿಯ ಮೂಲ ಮಠದ ಪರಂಪೂಜ್ಯರಾಗಿರ್ತಕ್ಕಂಥ ವೇದಮೂರ್ತಿ ಸಿದ್ದರಾಮಯ್ಯ ಮಹಾಸ್ವಾಮಿಗಳು ಈ ವೇದಿಕೆಗೆ ಬಂದು ಬೆಂಬಲ.